ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳನ್ನು ಕೂಡ ಭೇಟಿ ಮಾಡಿ, ನಮ್ಮ AICC ಅಧ್ಯಕ್ಷರಾದಂತಹ ಗೌರವಾನ್ವಿತ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೂಡ ಭೇಟಿ ಮಾಡಿ, ನಮ್ಮ ರಾಜ್ಯದಲ್ಲಿ ನಡೀತಕ್ಕಂಥ ಸರ್ಕಾರ, ನಡೀತಕ್ಕಂಥ ಪಕ್ಷದ ಘಟನಾವಳಿಗಳನ್ನು ನಾನು ಅವರ ಗಮನಕ್ಕೆ ತಂದಿದ್ದೆ. ಏನು ತಂದಿದ್ದೀರಿ ಅಂತೇಳಿದ್ರೆ ಅವೆಲ್ಲ ನಾವು ನಿಮಗೆಲ್ಲ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ KC Venugopal ಅವ್ರಿಗೂ ಕೂಡ ನಾನು, ಏಕೆಂದರೆ ನಮ್ಮ ಸರ್ಕಾರ KC Venugopal ಅವ್ರನ್ನು ಕೂಡ ನಾನು ಭೇಟಿ ಮಾಡಿ ಅವ್ರಿಗೂ ಕೂಡ ಕೆಲವು ಅಂಶಗಳನ್ನು ನಾನು ತಿಳಿಸಿದ್ದೇನೆ. ಹಾಗೆ ಸುರ್ಜೇವಾಲ ಅವ್ರಿಗೂ ಕೂಡ ನಾನು ವಿವರವಾಗಿ ಅವ್ರ ಹತ್ರ ಮಾತನಾಡಲಿಕ್ಕಾಗಲಿಲ್ಲ. ಅವರು ಕೂಡ ನಿನ್ನೆ ರಾಜ್ಯಸಭೆಯಲ್ಲಿ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ ಅಮೆಂಡ್ಮೆಂಟ್ಸ್ ಏನು ತಂದಿದ್ದರು ಅದ್ರ ಬಗ್ಗೆ ಅವರು ಕೂಡ ಮಾತನಾಡ್ತಕ್ಕಂಥದ್ದಕ್ಕೆ ತಯಾರಿಲಿದ್ದರು. ನಾನೇನು ರೈಟಪ್ಪನ್ನು ಮಾಡ್ಕೊಂಬಂದಿದ್ದೆ ಅದನ್ನು ಅವರಿಗೆ ನಾನು ತಲುಪಿಸಿದ್ದೀನಿ. ಆದರೆ ಮೌಖಿಕವಾಗಿ ಹೇಳಬೇಕಾದಂಥ ಹಲವಾರು ಅಂಶಗಳ ಬಗ್ಗೆ ನಾನು ಅವ್ರಿಗೆ ಹೇಳೋಕ್ಕಾಗಿಲ್ಲ. ಮತ್ತೊಮ್ಮೆ ಬಂದು ನಾನು ಹೇಳ್ತೇನೆ, ಅವರು ಬೆಂಗಳೂರಿಗೆ ಬಂದಾಗಾದರೂ ಹೇಳ್ತೇನೆ, ಅಥವಾ ನಾನೇ ಮತ್ತೊಮ್ಮೆ ದೆಹಲಿಗೆ ಬಂದು ಮತ್ತೊಮ್ಮೆ ಅವ್ರಿಗೆ ಭೇಟಿ ಮಾಡ್ತೇನೆ. ಆದಷ್ಟು ಜಾಗ್ರತೆ ಅಂತಕ್ಕಂಥದ್ದು. ಮತ್ತು ನಮ್ಮ ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷವನ್ನು ಸಂಘಟನೆ ಮಾಡಿ ಮತ್ತೆ 2028ರಿಗೆ ನಾವು ಮತ್ತೆ ತಿರ್ಗ ಸರ್ಕಾರ ಬರಬೇಕು. ಆ ದಿಶೆಯಲ್ಲಿ ನಾವು ಏನೆಲ್ಲ ಮುಂಜಾಗೃತಾ ಕ್ರಮಗಳನ್ನು, ತೀರ್ಮಾನಗಳನ್ನು ತೆಗೆದುಕೋಬೇಕಾಗಿದೆ, ಆ ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಬಗ್ಗೆ ಮನವರಿಕೆಯನ್ನು ಮಾಡ್ತಕ್ಕಂಥದ್ದು ಮಾಡಿದ್ದೇನೆ. ಹಾಗೆ ಅದು ಎಲ್ಲವೂ ಕೂಡ ನನಗೆ ತೃಪ್ತಿ ಇದೆ. ಏನು ನಮ್ಮ ಮುಖಂಡರುಗಳಿಗೆ ನಾನು ಮನವಿಯನ್ನು ಮಾಡಿದೆ, ಅವರ ಗಮನಕ್ಕೆ ತಂದಂಥ ಅಂಶಗಳೇನಿದ್ದಾವೆ ಆ ಅಂಶಗಳ ಬಗ್ಗೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತಕ್ಕಂಥದ್ದು. ಭಾಳ ಪ್ರಮುಖವಾಗಿ ಪಕ್ಷದ ಶಕ್ತಿ ವರ್ಧನೆಗೆ ನಾನು ಎರಡು ಅಂಶಗಳನ್ನು ಪ್ರಮುಖವಾಗಿ ಪ್ರಸ್ತಾಪ ಮಾಡಿದೆ. ಒಂದು, ಈಗ ಏನು ನಮ್ಮ ವಿಧಾನ ಪರಿಷತ್ತಿಗೆ ನಾಮಕರಣ ಮಾಡತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಈಗಾಗಲೇ ನಾವು ಕ್ಯಾಬಿನೆಟಲ್ಲಿ ಮುಖ್ಯಮಂತ್ರಿಗಳಿಗೆ ಆಥರೈಸ್ ಮಾಡಿದ್ದೇವೆ. ಆದರೆ ಮುಖ್ಯಮಂತ್ರಿಗಳು ಕೇಂದ್ರದ ನಾಯಕರನ್ನು ಮತ್ತು ಬೇರೆಯವರನ್ನು ಸಲಹೆ ಪಡೆದು ಆನಂತರ ಅವರು ಗೌರವಾನ್ವಿತ ರಾಜ್ಯಪಾಲರಿಗೆ ಶಿಫಾರಸನ್ನು ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ನಾನು ಕೇಂದ್ರದ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಕೂಡ ಮನವರಿಕೆ ಮಾಡ್ತಕ್ಕಂಥದ್ದು. ವಿಧಾನ ಪರಿಷತ್ತು ಅಂತ ಹೇಳಿದ್ರೆ ಅದು ಒಂದು ನಿರಾಶ್ರಿತರ ಕೂಟ ಆಗಬಾರ್ದು. ಅಲ್ಲಿ ಒಂದು ವಿದ್ವತ್ತಿರ್ತಕ್ಕಂಥ ಜನರಿಗೆ ಅವಕಾಶ ಮಾಡಿಕೊಡ್ಬೇಕು. ಅವರ ಮೂಲಕ ಯಾರು ನೇರವಾದ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಗೆಲ್ಲಿಕ್ಕಾಗೋದಿಲ್ಲ, ಅಂತಹವರಿಗೆ ಅಲ್ಲಿ ನೇಮಕಾತಿಯನ್ನು ಮಾಡ್ತಕ್ಕಂಥ ಪರಂಪರೆ ರಾಜ್ಯಸಭೆಗೂ ಇದೆ ಮತ್ತು ವಿಧಾನ ಪರಿಷತ್ಗಳು ಕೂಡ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಪರಂಪರೆಗೆ ತಿಲಾಂಜಲಿಯನ್ನು ಕೊಡ್ತಕ್ಕಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಆದರೆ ಪೂರ್ಣವಾಗಿ ನಿಂತಿದೆ ಅಂತ ನಾನು ಹೇಳೋದಿಲ್ಲ. ಆ ದೃಷ್ಟಿನಲ್ಲಿ ಯಾರು ವಿಧಾನ ಪರಿಷತ್ತಿಗೆ ನೇರವಾದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲ್ಲಲಿಕ್ಕೆ ಸಾಧ್ಯ ಆಗದಂಥ ಸಮುದಾಯಗಳಿದ್ದಾವೆ, ಆ ಸಮುದಾಯದವರಿಗೆ ನೀವು ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಬೇಕು ಅಂತಕ್ಕಂಥ ಒಂದು ಪ್ರಮುಖವಾದಂತಹ ಒತ್ತಾಯವನ್ನು ನಾನು ಮಾಡಿದ್ದೇನೆ. ತಳ ಸಮುದಾಯಗಳು ಬಹಳಷ್ಟಿದ್ದಾವೆ. ತಳ ಸಮುದಾಯದಲ್ಲೂ ಕೂಡ ಪ್ರತಿಭಾನ್ವಿತರು ಇದ್ದಾರೆ. ಅವರಿಗೆ ಅವಕಾಶವನ್ನು ಕೊಡೋದ್ರ ಮೂಲಕ ಪಕ್ಷಕ್ಕೂ ಕೂಡ ಆ ಸಮುದಾಯದ ಬೆಂಬಲ ದೊರಕುತ್ತೆ. ಅದರ ಜೊತೆಯಲ್ಲಿ ವಿದ್ವತ್ತಿರ್ತಕ್ಕಂಥ ಜನರಿಗೆ ಅವಕಾಶಗಳನ್ನು ಕೊಡೋದ್ರ ಮೂಲಕ ನಮ್ಮ ರಾಜ್ಯದ ಜನರ ಹಿತ ಕಾಪಾಡ್ತಕ್ಕಂಥದ್ದಕ್ಕೆ ಪೂರಕವಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ ಅಂತೇಳಿ ನಾನು ಅದನ್ನು ಹೇಳಿ. ಒಟ್ಟಾರೆ ತಾತ್ಪರ್ಯ, those who are all unrepresented communities are there in Karnataka. Those community representatives has to be accommodated in the council. That is my request. ಅದನ್ನು ನಾನು ಪ್ರಬಲವಾಗಿ ಹೇಳಿದ್ದೇನೆ. ಅದರ ಜೊತೆಯಲ್ಲಿ ಇನ್ನೊಂದು ಪ್ರಮುಖವಾದಂತಹ ಪಕ್ಷದ ಬೆಳವಣಿಗೆಗೆ ಪೂರಕವಾದಂಥದ್ದು ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿ 224 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. 224 ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಹಾಕ್ತೇವೆ ನಾವು. ಅಂತಹ ಸಂದರ್ಭಗಳಲ್ಲಿ ಏನು ಬರ್ತದೆ, ಅಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎರಡೆರಡು ಬ್ಲಾಕ್ ಕಾಂಗ್ರೆಸ್ಗಳು ಕಮಿಟಿಗಳು ಇರ್ತವೆ. ಆ ಬ್ಲಾಕ್ ಕಾಂಗ್ರೆಸ್ ಕಮಿಟಿಗಳಿಗೆ ಯಾರಿಗೆ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನು ಸಮುದಾಯ ಕೊಡ್ತೀರೋ, ಈ ಎರಡು ಬ್ಲಾಕ್ಗಳಲ್ಲಿ ಅಧ್ಯಕ್ಷಗಳನ್ನು ಮಾಡುವಾಗ ಆ ಸಮುದಾಯದ ಹೊರತುಪಡಿಸಿ ನೀವು ಅಧ್ಯಕ್ಷಗಳನ್ನು ಮಾಡಬೇಕು ಅಂತ. ಇದು ಒಂದು ನೂತನವಾದಂತಹ ಪ್ರಯೋಗ ಇದು. ಈಗ ಉದಾಹರಣೆಗೆ ನಾನು ನಿಲ್ತೇನೆ ನನ್ನ ಕ್ಷೇತ್ರದಲ್ಲಿ, ಬ್ಲಾಕ್ ಸಮಿತಿಯ ಅಧ್ಯಕ್ಷಗಳಿಗೆ ನಮ್ಮ ಸಮುದಾಯದವ್ರನ್ನ ಮಾಡ್ಕೊಳ್ತಕ್ಕಂಥದ್ದು ಸರಿಯಾದಂಥ ಪ್ರಕ್ರಿಯೆ ಅಲ್ಲ. ಬೇರೆ ಸಮುದಾಯದ ಜನರಿಗೆ ಗುರುತಿಸಿ ಅವರಲ್ಲಿ ನಾವು ಅವಕಾಶ ಕೊಟ್ಟಾಗ ಆ ಸಮುದಾಯದಲ್ಲೂ ಕೂಡ ಲೀಡರ್ಶಿಪ್ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅದ್ರ ಜೊತೆಯಲ್ಲಿ ನಮ್ಮ ಪಕ್ಷಕ್ಕೆ ಆ ಸಮುದಾಯದ ಬೆಂಬಲ ಬರಲಿಕ್ಕೂ ಕೂಡ ಸಾಧ್ಯ ಆಗ್ತದೆ.
ಆ ಒಂದು ಪಕ್ಷದ ಬೆಳವಣಿಗೆಗೆ ಪೂರಕ ಆಗ್ತಕ್ಕಂಥದ್ದು. ಆ ಬ್ಲಾಕ್ ಸಮಿತಿಯ ಅಧ್ಯಕ್ಷಗಳನ್ನು ಬೇರೆ ಸಮುದಾಯದವರಿಗೆ ಅವಕಾಶ ಕೊಡೋದ್ರ ಜೊತೆಗೆ ತಾಲ್ಲೂಕು ಮಟ್ಟದ ಏನು ಮುಂಚೂಣಿ ಘಟಕಗಳಿರ್ತವೆ, ಯೂತ್ ಕಾಂಗ್ರೆಸ್ ಇರುತ್ತೆ, ಮಹಿಳಾ ಕಾಂಗ್ರೆಸ್ ಇರುತ್ತೆ, NSUI ಇರ್ತದೆ, SC ST committee ಇರ್ತದೆ, OBC committee ಇರ್ತದೆ, ಇವೆಲ್ಲ ಇರ್ತವೆ. ಅಲ್ಲಿನೂ ಕೂಡ ವಿವಿಧ ಸಮುದಾಯದ ಜನರ ಮುಖಂಡಗಳನ್ನು ಗುರುತಿಸಿ ನಾವು ಅವಕಾಶ ಕೊಡೋದ್ರ ಮೂಲಕ ಎಲ್ಲ ಸಮುದಾಯದವ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಅವಕಾಶ ಇದೆ ಅಂತಕ್ಕಂಥದ್ದನ್ನು ನಾವು ಸಮುದಾಯಕ್ಕೆ, ಸಮಾಜಕ್ಕೆ ತಿಳಿಸಿದಾಗೂ ಆಗ್ತದೆ. ಇಲ್ಲಿ ಅವಕಾಶ ಪಡೆದಂಥ ಜನರು ಕೂಡ ಪಕ್ಷದ ಪರವಾಗಿ ಹೆಚ್ಚು ಉತ್ಸಾಹದಿಂದ ಸಂಘಟನೆಗೆ ಅವರ ಒಂದು ಬೆಂಬಲ ಇರುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಬಲವಾದ ನಂಬಿಕೆ. ನಾನು ಇದನ್ನು ನನ್ನ ಕ್ಷೇತ್ರದಲ್ಲಿ ಪ್ರಯೋಗ ಮಾಡಿದೆ. ಆ ಪ್ರಯೋಗದ ಹಿನ್ನೆಲೆಯಲ್ಲೇ ನಾನು ಒಬ್ಬ ಪರಿಶಿಷ್ಟ ಪಂಗಡಕ್ಕೆ ಸೇರಿದ್ರೂ ಕೂಡ ನನ್ನ ಒಂದು ಏನು ಜನರಲ್ ಸಾಮಾನ್ಯ ಕ್ಷೇತ್ರ ಅಂತ ಏನು ನಾವು ಹೇಳ್ತೇವೆ, ಸಾಮಾನ್ಯ ಕ್ಷೇತ್ರದಲ್ಲಿ ನಾನು 2008ರಲ್ಲಿ 530 ಓಟಲ್ಲಿ ಸೋತೆ. ಆ ನಂತರ 15,000 ಮತದಲ್ಲಿ ಗೆದ್ದೆ. ಮೊನ್ನೆ ಚುನಾವಣೆಯಲ್ಲಿ 36,000 ಬಹುಮತದಲ್ಲಿ ನಾನು ಗೆದ್ದೆ. ಅಂದರೆ ನಾನು ಗೆದ್ದೆ ಅಂದರೆ ಜನ ಗೆಲ್ಲಿಸಿದ್ರು. ಆ ಗೆಲ್ಲಿಸ್ತಕ್ಕಂಥದ್ದಕ್ಕೆ ಜನರ ವಿಶ್ವಾಸವನ್ನು ಏನು ನಾವು ಗಳಿಸಿದ್ದೇವೆ, ಈ ಎಲ್ಲ ಪ್ರಯೋಗಗಳನ್ನು ನಾನು ಮಾಡಿದ ಹಿನ್ನೆಲೆಯಲ್ಲಿ ಎಲ್ಲ ಜನರು, ಎಲ್ಲ ಸಮುದಾಯದ ಜನರು ಮತ ಹಾಕಿದರು. ನನಗೆ ಯಾವ ಸಮುದಾಯ ಹಾಕಿಲ್ಲ ಅಂತಲ್ಲ, ಅಥವಾ ಇನ್ನೊಂದು ಪ್ರಶ್ನೆ ಅಲ್ಲ. ಎಲ್ಲ ಸಮುದಾಯದಲ್ಲೂ, ಮುಂದುವರೆದ ಜಾತಿನಲ್ಲೂ ಹಾಕಿದ್ದಾರೆ, ಹಿಂದುಳಿದ ಜಾತಿನಲ್ಲೂ ಹಾಕಿದ್ದಾರೆ. ಈ ರೀತಿಯ ಒಂದು ಪ್ರಯೋಗ ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ನಾನು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಭ್ಯರ್ಥಿ ಆದರೂ ಕೂಡ ಸಾಮಾನ್ಯ ಕ್ಷೇತ್ರ ಅದು, ಅಲ್ಲಿ ಎಲ್ಲ ಸಮುದಾಯದ ಜನರ ಬೆಂಬಲದಿಂದ ಇವತ್ತು ನಾನು ಶಾಸಕ ಆಗಿದ್ದೇನೆ. ಮತ್ತು ನಮ್ಮ ಕಾಂಗ್ರೆಸ್ ಹೈಕಮಾಂಡು ಸಿದ್ದರಾಮಯ್ಯನವರ ಒಂದು ವಿಶ್ವಾಸದಿಂದ ನಾನು ಕೂಡ ಸಚಿವನು ಕೂಡ ಆಗಿದ್ದೇನೆ. ಇದು ಬಹಳ ಪ್ರಮುಖವಾದಂಥ ಅಂಶಗಳನ್ನು ಅವರಿಗೆ ನಾನು ತಂದಿರ್ತಕ್ಕಂಥದ್ದು.